ಮದನೆ ಬಂದು ಮಳಿಗೆ ಒಂದೆ ನೀರೂ ಕಣ ಹೊಗ್ಗದಂದ್ರೆ ಯಾಬಾ ಕಣದಂಗಿದ್ದ ಬಾಲ್ಜಿ ಎಲ್ಲ ಬಳ್ಕೋಯ್ತು ಎಲ್ಲಿಗೆ ಹೋಯ್ತಣ ಕಾಲೇಜಿಗೆ ಹೋದ ಅಣ್ಣ ಅಣ್ಣ ನೀನು ಅರ್ಲಾಂಟಿಕಿಯೋ ಅಯ್ಯೋ ಕಾಲೇಜಿಗೆ ಹೋದ್ರೆ ಇಷ್ಟೊತ್ತಿಗೆ ಅಣ್ಣ ಹೊತ್ಕಂತರ ಮೇಲೆ ಬಾಪದ ಮನೆ ಮಕ್ಕಳೆಲ್ಲ ಕೆಲಸ ಮಾಡಿ ಬರಿ ಮನ್ಕ ನೀ ನೀಲ್ಲಿ ಕಾಲೇಜಿಗೆ ಹೋದಳ ಬಾಪು ತಡ ಆಪದ ನೀನು ಅದು ಹಾಗೆ ದೊಡ್ಡ ದೊಡ್ಡ ಕ್ಲಾಸಿಗೆ ಹೋದಾಗ ಲೇಟ್ ಆಗ್ತದೆ ಹಾಂ ಇನ್ನು ಮುಂದಿನ ಕ್ಲಾಸಿಗೆ ಹೋದಾಗ ನೀ ಮನೆಗೆ ಬರೋದು ಕೈದಾಗ್ತದೆ ನಾವು ಜಬ್ಬ ಜಬ್ಬಿ ಸೂಡಿ ತಕ ನೀನು ಹುಡ್ಕರ್ಸು ಎಲ್ದ ಹಾ ಹಾ ಅದೇ ಅಂತ ಹೇಳಿ ನೀನು ಬ್ಯಾಗ್ ಕಲ್ಲಣ್ಣ ಬೇಕು ಕೊಯ್ದೆ ಗುಡ್ಡಿಗೆ ಹಾಂ ಇದು ನಿನ್ನ ಕಾಲೇಜಿಗೆ ಹಬ್ಬ ಇಲ್ಲಿ ಇಲ್ಕಂಡು ಇಲ್ಕೊಂಡು ಇಲ್ಕಂಡು ನಿನ್ನ ಪುಸ್ತಕದ ಅಯ್ಯಯ್ಯಬ್ಬಾ ಇದು ಸೆಂಟಿನ ಬಾಟ್ಲಿ ಪೌಡರ್ ಅಂಡಿ ಒಯಿ ಈ ಲಿಪ್ಟಿಕ್ ಚಾರ್ಜರ್ ಅಕ್ಕೇಮಿಗೆ ಹೈಕೊಂಬು ಇಡಿ ಅಯ್ಯೋ ನನ್ನ ಹೆಣ್ಣು ಕಾಲೇಜಿಗೆ ಹೋದ್ದೆ ಭಾಗುವಂತ ನೀವು ಓದಕ್ ಅದ ನೀವು ನಾವು ನಾವಿಲ್ಲ ಏನಾದ್ರು ಮಾಡಿ ಇಲ್ಲ ಸಾಲ ಕಟ್ಟ ಮಾಡಿ ಶಾಲೆ ಸೇರ್ಸುದ ನಿನ್ನ ನೀನು ಕಾಲೇಜ ಹಾ ಇದೆಲ್ಲ ಮಂಡಿ ಅಂತ ಮಂಡಿ ಕೋ ಟಿಲ್ಲರ್ ಸಿಕ್ಕಿದ್ದ ನಿಂದ ಹೌದಣ್ಣ ಟಿಲ್ಲರಿ ಸಿಕ್ಕಿದ್ದ ಹೋಗತ್ತೆ ನೀಸ್ರೆ ಕಣ್ಣು ಹಾಸ್ಕೆ ಆಚಿಜ್ಮಿ ಮಕ್ಕಳೆಲ್ಲ ಬಂದು ಹುಣ್ಕೊಂಡು ಅಂತ ಹೋಂಚು ಮ ಬರಿ ತಗೊಂಡು ನೀನು ನೀನು ರಸ್ತೆ ಮೇಲೆ ಕೊಟ್ಟು ಆಮೇಲೆ ಕಣ್ಣಿ ಹರಿತ ಬರ್ತೇ ನೀನು ಹೋಗ ಹೊರಗೋಗ ಹೊಣ ಡೌಡಿ ಮೇಲೆ ಹಾಕ್ತಿ ಕೊಂಡ್ ಕೊಂಡ್ ಕೊಟ್ರೆ ಹೋಗು ಒಳಗೋ ನೀನು ಕಾಲೇಜಿಗೆ ಹೋಗಿ ಯಾರಿಗಾರು ಕೂಳ ಹಾಕೋದಿಲ್ಲ ಯಾರಿಗಾರು ಎರಡು ಕೂಳೆ ಕೊಡ್ತೆ ನೀನ ಹಿಂಗ್ ಕಣ್ಣು ಅಕ್ಷ ಹಾಕೋ ನಿನ್ನ ಕಣ್ ಜಾಗ್ರತಿ ಕಣ್ಕೋ ಶಂಕರಣ್ಣ ಓ ಶಂಕರಣ್ಣ ಓ ಶಂಕರಣ್ಣ ಏಮ್ಮ ನೀನ್ ಹೋಗಿ ಶಂಕರಣ್ಣ ಒಂದು ಮಳಿ ಬೀಳ್ಕದಿಲ್ಲ ಹಸಿ ಹಾಂತಿ ಮಳಿ ಮರ ಕೆಪ್ಪಿ ಒಳಗೆ ಒಂದ್ ಗಾಡಿಯಲ್ಲ ಬಾ ನಾ ಕೆಪ್ಪೆ ಗುಡು ಬರ ನೀವು ಬಪ್ಪ ಬರ ಎಂತದೆ ಇದು ಸಾಯಿಲಿ ಶಂಕರಣ್ಣ ನೀವು ಅಣ್ಣ ತಂಗಿ ಅಂತ ಯಾಜು ಮಾಡ್ಕೊಂಡಿದ್ಯಾ ಅ ಹೆಣ್ಣಗಳ ಕಾಲೇಜಿನ ಬಪ್ಪು ತಡ ಐತಂತ ಸಮ ಪೈದಿದೀಯ ಅದನ್ನ ಎಂತಕ್ಕೆ ಹೆಣ್ಣೆಲ್ಲ ಒತ್ತಿಗೆ ಹೆಣ್ಣೆಲ್ಲ ಕ್ವಾಣಿ ಗ್ಯಾಕ ಬಾಗಿಲು ಹಾಕೊಂಡಿದ ಕೋಣಿಗ ಹೌದು ಕೋಣಿ ಒಗಿಬತ್ತಿತ್ತು ಹೊಗಿಬತ್ತ ಯ ಬಗುವಂತ ಹೆಣ್ಣೆ ಅಂತ ಕಿಚ್ಕಿನ್ ಹಾಕ್ಕಂತ ಕ್ವಾಣಿಗಿ ಅಂತ ಸಮ ಭಗವಂತ ಯಾರೂ ಬಯ್ಯ ಬಾ ಯ ಸಂಬ ಸಪ್ಪ ಬಾಗಿಲು ಕೊಟ್ಟಿ ಬಣ್ಣ ಸಂಪ ಎಂತ ಮಾಡ್ಕಂಡ ಎಣ್ಣ ಇನ್ನು ಬೈಯುವುದಿಲ್ಲ ಎಣ್ಣ ಸಪ್ಪಾ ಬಾಗಿಲು ತಂಗಿ ಯ ಜಿ ಅವರ ಯಾರಾರು ಸೈಂಕಲ್ ಯಾರು ತಂದು ಬಾಗಿಲು ಬಾ ಇದ್ದೀ ಕಾಲೇಜ್ ತಡ ಆಯ್ತು ಅಂದ್ಕೋಯ್ ಕೋಯ್ಲಿ ಯಾರಿದ್ರೆ ನಮ್ಗೆಲ್ಲ ಕಿಚ್ಚಾಕದಲ್ಲ ಮರೆಯಾ ಮತ್ತೆಂತರ ಮಂಟಿ ಕುದುಗ್ ಹಿಡಿದು ಇಲ್ಲಿ ಇಲ್ಕಾಣಿ ಈ ನಮ್ಮನ ಯಾರು ಕಾಯ್ಲ್ ಇಲ್ಲಿ ಇಲ್ಕಂಡಿ ಎಲ್ಲ ಹಳಿಯರ್ ಮಳೆಯರ್ ಇದ್ರ ನೆಲಕ್ ಬಾಯಿ ಕೊಟ್ಟು ಕಮ್ ಕವನ್ ಕೆಮ್ಸಿ ಹೊತ್ತಿನ ಹೊತ್ತಿಲ್ಲ ಸಂಗ್ರಹಣ ಈಗ ಹಿಂಗಿನ ಕಾಯಿಲೆ ಹಚ್ಚು ಕಾಗ ಕೆಮಿಕಲ್ ಇರೋ ಸಂಗ್ರಹಣ ಕೆಮಿಕಲ್ ಇಲ್ದಿದ್ದ ಎಂತ ಇತ್ತು ಈಗ ಮಾರ್ರ ಯಾವ ಈಗ ಸದ್ಗುರು ಆಯುರ್ವೇದಿಕ್ ಒಳ್ಳೆ ಪ್ರಾಡಕ್ಟ್ ಬಂದಿತ್ತು ಹೌದಾ ಕೃಷಿ ಬಂದ್ರೆ ಸದ್ಗುರು ಆಯುರ್ವೇದಿಕ್ ಅವರದ್ದ ಒಂದ್ ಒಳ್ಳೆ ಪ್ರಾಡಕ್ಟ್ ಇತ್ತ ಫಾಸ್ಟ್ ಕೋನ್ ಅಂತ ಹೇಳಿ ಅದ್ರ ಹೋಗಿ ಬತ್ತಿಲ್ಲ ಅದೇ ಸಣ್ಣ ಮಕ್ಕಳಿಗೆ ಹಳಿಯರ್ ಮಳಿಯರಿಗೆ ಈ ಅಸ್ತಮ ದೊಮ್ಮಿದ್ದರಿಗೆ ಏನ್ ಸಮಸ್ಯೆ ಆತಿಲ್ಲ ಅದ್ರ ಹೋಗಿ ಬಂದ್ರೆ ಎಂತ ತೊಂದರೆ ಇಲ್ಲ ಎಂತಕಂದ್ರೆ ಅದ್ ಗಿಡ ಮೂಲಕ ಮಾಡದ್ದ ಹೌದಾ ಹೌದಾ ಅದಕ್ಕೆ ತುಳಸಿ ಬೇವು ಮತ್ತೆ ಲೆಮನ್ ಗ್ರಾಸ್ ಇದೆಲ್ಲ ಹಾಕಿ ಮಾಡೋದು ಹಾಗೆ ಎಂತೂ ತೊಂದ್ರೆ ಇಲ್ಲ ಸ್ವಲ್ಪ ಕೇಂದೇನ ಇನ್ನ ಕೆಮಿಕಲ್ ಇದೆಲ್ಲ ಹಚ್ಚಿಲ್ಲ ಒಳ ಕೌಂಕವನ್ ಬೇಡ ಈ ಸರ್ಗುರು ಆಯುರ್ವೇದಿಕ್ ಅವರದ್ದು ಮರ್ಕಂಡ್ ಫಾಸ್ಟ್ ಕೋನ್ ಅದನ್ನ ಹಚ್ಚ